ಹಲಗೂರು ಸಮೀಪದ ದಳವಾಯಿ ಕೋಡಿಹಳ್ಳಿ ಗ್ರಾಮದಲ್ಲಿರುವ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಭಾನುವಾರ ಬೆಳಗಿನ ಜಾವ ದೇವಸ್ಥಾನದ ಬೀಗವನ್ನು ಹೊಡೆದು ಒಳನುಗ್ಗಿದ ಕಳ್ಳರು ಸುಮಾರು 1,48,000 ರೂಪಾಯಿ ಬೆಲೆ ಬಾಳುವ ಬೆಳ್ಳಿಯ ಪೂಜಾ ಸಾಮಗ್ರಿಗಳನ್ನು ಕದ್ದು ಪರಾರಿಯಾಗಿದ್ದಾರೆ. ಎಂದಿನಂತೆ ಭಾನುವಾರ ಬೆಳಗ್ಗೆ ಅರ್ಚಕರಾದ ರುದ್ರಸ್ವಾಮಿ ದೇವಸ್ಥಾನಕ್ಕೆ ಬಂದಾಗ ಬೀಗ ಹೊಡೆದಿರುವುದನ್ನು ಕಂಡು ತಕ್ಷಣ ಪೊಲೀಸ್ ಠಾಣೆಗೆ ವಿಷಯ ತಿಳಿಸಿದ ಮೇರೆಗೆ ಸ್ಥಳಕ್ಕೆ ಬಂದ ಅಧಿಕಾರಿಗಳು ಕೇಸು ದಾಖಲು ಮಾಡಿಕೊಂಡು ತನಿಖೆ ಕೈಗೊಂಡಿರುತ್ತಾರೆ.
ಹೆಬ್ಬೆಡ್ತೈನಲ್ಗೆ ಬೆಳ್ಳಿದು.
ಎಷ್ಟು ಎಷ್ಟು ಗ್ರಾಮ್?
2 ಅಡಿ, 1.5 ಅಡಿ, 2 ಅಡಿ ಇತ್ತು. 85,000 ಆಗ ಮಾಡಿಸಿದ್ದು. ಪುನಃ ಚಿಕ್ಕದು ವೀರಭದ್ರ ಸ್ವಾಮಿ ಅಲ್ಲಿಗೆ.
ತೂಕ ಎಷ್ಟು ಬರುತ್ತೆ? ತೂಕ?
ತೂಕನ ಎತ್ನಾರ್ದೇನೆ ಇದ್ನಲ್ಲ, ನಂಗೆ ಎಷ್ಟು ಕೆಜಿ ಮಾಡಿಸಿದ್ದ ಅಂತ ಕೃಷ್ಣನ್ ಕೇಳಬೇಕು,
ಹ್ಞೂ.
ಕೃಷ್ಣನ್ ಕೇಳ್ಬೇಕಷ್ಟೆ.
ಆಮೇಲೆ ಇನ್ನೂ ಏನೇನಿತ್ತು?
ಆಮೇಲೆ ತ್ರಿಶೂಲ, ದೇವ್ರಿಗೆ ಹಾಕೋ ಖಡ್ಗ, ಎರಡು ಹಲಗೆಗಳು. ಆಮೇಲೆ ಖಡ್ಗ ನಾನು ಈಗ 26,000 ಕೊಟ್ಟು ಮಾಡಿಸಿದೆ ಹಂಗೆ ಅವನೇ ಅಂದ್ಬಿಟ್ಟು ಒಂದು ತ್ರಿಶೂಲನೂ ಎತ್ಕೋಗವ್ರೆ. ಆಮೇಲೆ ಚೊಂಬು, ಖಡ್ಗ, ಇದು ಕಾಲ್ಗೆ ಹಾಕೋ ಬಸಪ್ಪನ ಗಾವು.
ಖಡ್ಗ.
4.